Hi everyone, welcome back to YouTube channel. ಇವತ್ತಿನ ಒಂದು ವಿಡಿಯೋದಲ್ಲಿ ಪಿಜ್ಜಾನ ಮನೆಯಲ್ಲಿ ನಾನು ಮಾಡಿದ್ದೀನಿ. ಯಾಕೆಂದರೆ ಬೆಂಗಳೂರು ಚಳಿ ಸಿಕ್ಕಾಪಟ್ಟೆ ಚಳಿ ಇದೆ. ಈ ಚಳಿಯಲ್ಲಿ ಬಿಸಿ ಬಿಸಿ Pizza ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡಿದ್ದೀವಿ. ಹಾಗೆ ಆರ್ಡ್ರ್ ಮಾಡಿದರೆ ಲೇಟ್ ಆಗುತ್ತೆ, ಹಾಗೆ ಸ್ವಲ್ಪ ತಣ್ಣಗಾದರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಬಿಸಿ ಬಿಸಿ ಬೇಕು ಅಂತ ಮನೆಯಲ್ಲೇ ರೆಡಿ ಮಾಡಿದ್ವಿ. ಅದಕ್ಕೆ ಡೆಕೋರೇಟ್ ಮಾಡೋಕ್ಕೆ ಮೇಲೆ ಕ್ಯಾಪ್ಸಿಕಮ್ಮು, ಹಾಗೆ ಆನಿಯನ್ನು, ಹಾಗೆ ಮನೆ ಮಾಡಿರೋಂಥ ಪನ್ನೀರನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ. ಸ್ವಲ್ಪ ಬೆಚ್ಚಗಿರೋ ನೀರಿಗೆ ಒಂದು ಹಾಫ್ ಸ್ಪೂನಷ್ಟು ಸಕ್ಕರೆ ಹಾಕಿ, 1.5 ಸ್ಪೂನಷ್ಟು ಈಸ್ಟನ್ನ ಹಾಕ್ತೀನಿ. ಡ್ರೈ ಈಸ್ಟನ್ನ ಹಾಕ್ತಾಯಿದ್ದೀನಿ. ಇದನ್ನು ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಡಬೇಕು. ಬಿಟ್ಟಾದಮೇಲೆ ಅದು ಪ್ರೊಸೀಜರ್ ಒಂದು 10 ಮಿನಿಟ್ಸ್ ಬಿಟ್ಟರೆ ಸಾಕಾಗುತ್ತೆ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ ಒಂದು 10 ಮಿನಿಟ್ಸ್ ಬಿಡಬೇಕು. ನೆಕ್ಸ್ಟ್ ಬಿಟ್ಟಾದಮೇಲೆ ಅದು ಹೇಗೆ ಟರ್ನ್ ಆಗುತ್ತೆ ಅಂದ್ಬಿಟ್ಟು ಒಂದು ಕ್ಲೋಸ್ ಮಾಡಿಬಿಟ್ಟು ಬಿಟ್ಟಾದಮೇಲೆ ನೆಕ್ಸ್ಟ್ ಈ ಥರ ರೆಡಿ ಆಗುತ್ತೆ. ಸೊ ಇದನ್ನು ಇವಾಗ ನಾವು ರೆಡಿ ಮಾಡ್ಕೊಳ್ಳೋಣ. ಈಗ ಒಂದು ಬೌಲು ನಾನು ಗೋಧಿ ಹಿಟ್ಟು ಹಾಗೆ ಒಂದು ಬೌಲು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಬೌಲ್ಗಿನ್ನ ಸ್ವಲ್ಪ ಕಮ್ಮಿ ತೊಗೊಂಡಿದ್ದೀನಿ. ಎಷ್ಟು ಬೇಕೋ ಅಷ್ಟು ತೊಗೊಂಡಿದ್ದೀನಿ. ನಮ್ಮ ಮನೆಗೆ ಎಷ್ಟು ಬೇಕೋ, ನಿಮಗೆ ಎಷ್ಟು ಬೇಕೋ ನೋಡಿಕೊಂಡು ಅಳತೆ ತೊಗೊಳ್ಳಿ. ಇದಕ್ಕೆ ನಾವು ಈಸ್ಟನ್ನ ರೆಡಿ ಮಾಡ್ಕೊಂಡಿದ್ದೀವಲ್ಲ, ಆ ಈಸ್ಟನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚಪಾತಿ ಹದಕ್ಕೆ ಕಲಿಸ್ಕೋಬೇಕಾಗುತ್ತೆ. ಚಪಾತಿ ಹದಕ್ಕೆ ನೀಟಾಗಿ ಕಲಿಸ್ಕೋಬೇಕು. ನೀರು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಚಪಾತಿ ಹದಕ್ಕೆ ಕಲಿಸ್ಕೊಳ್ಳಿ ಗಟ್ಟಿಗೆ. ಅಂದರೆ ನಾರ್ಮಲ್ ಚಪಾತಿ ನೀವು ಹೇಗೆ ಮಾಡ್ತೀರೋ ಆ ಥರ ನೀಟಾಗಿ ಕಲಿಸ್ಬಿಟ್ಟು ರೆಡಿ ಮಾಡ್ಕೊಳ್ಳಿ. ನೋಡಿ, ಇವಾಗ ಚಪಾತಿ ಅದಕ್ಕೆ ಬಂದಿದೆ. ಇದಕ್ಕೆ ಸ್ವಲ್ಪ ಅಡುಗೆ ಎಣ್ಣೆನ ಹಾಕ್ಬಿಟ್ಟು ನೀಟಾಗಿ ಇನ್ನೊಂದು ಸರಿ ಮೆದ್ದುತ್ತಾ ಇದ್ದೀನಿ. ನೋಡಿ, ಇಷ್ಟು ಗಟ್ಟಿಯಾಗಿದೆ. ಇದನ್ನು ನೀವೀಗ ಏನು ಮಾಡಬೇಕಪ್ಪ ಅಂದರೆ, ಒಂದು ಕುಕ್ಕರಲ್ಲಿ ಈ ಥರ ಇಟ್ಬಿಟ್ಟು ಒಂದು 3 to 4 hours ಈ ಥರ ಇಟ್ಬಿಟ್ಟು ನೀಟಾಗಿ ಕ್ಲೋಸ್ ಮಾಡಬೇಕು. ಎಲ್ಲಿ ಗಾಳಿ ಆಡದೇ ಇರೋ ಥರ ಈ ಥರ ಕುಕ್ಕರಲ್ಲಿ ಹಾಕಿದರೆ ಟೈಟಾಗಿರುತ್ತೆ. ನೆಕ್ಸ್ಟ್ ಅದಾದಮೇಲೆ ನೋಡಿ, ಅದು ಡಬಲ್ ಆಗುತ್ತೆ. ನಾವೇನು ಇಟ್ಟಿರ್ತೀವಲ್ವ ಅದು ಡಬಲ್ ಅಷ್ಟು ಆಗುತ್ತೆ. ಈ ಥರ ಆದಮೇಲೆ ನಾವಿದು ಇವಾಗ Pizza ಮಾಡೋಕ್ಕೆ ರೆಡಿ ಇದೆ ಹಿಟ್ಟು. ಈಗ ನೋಡಿ, ಅದು ನಾನು ಒಂದು ಉಂಡೆ ಅಷ್ಟು ತೊಗೊಂಡಿದ್ದೆ, ಡಬಲ್ ಆಗಿದೆ ಇದು. ಇದನ್ನು ಇವಾಗ ಲಟ್ಸೋಣ. ಲಟ್ಸೋಕ್ಕೆ ಏನಪ್ಪ ಅಂದರೆ ನಿಮಗೆ ಅಂದರೆ ಇದು ತೆಳ್ಳಗೆ, ತೀರಾ ತೆಳ್ಳಗಲ್ಲ, ತೀರಾ ದಪ್ಪಗೂ ಅಲ್ಲ, ಚಪಾತಿಗಿನ್ನ ಸ್ವಲ್ಪ ತಿಕ್ಕಾಗೆ ಇರಬೇಕು, ತೀರಾ ದಪ್ಪನೂ ಅಲ್ಲ. ಅಲ್ಲಿ ಎರಡಾಗಿದೆ ಈ ಥರದ್ದು, ಎರಡಾಗಿದೆ. ಇನ್ನೂ ಚಿಕ್ಕದು ಮಾಡಿದ್ರೆ ಮೂರಾಗುತ್ತೆ. ನಾನು ಕರೆಕ್ಟಾಗಿ ಮಾಡಿದ್ದೀನಿ. ಈಗ ಎರಡಲ್ಲಿ ಇದನ್ನು ಈ ಥರ ತವದ ಮೇಲೆ ಹಾಕ್ಬಿಟ್ಟು ಈ ಥರ ಫೋರ್ಕ್ ತಗೊಂಡು ಅದಕ್ಕೆ ಹೋಲ್ ಮಾಡ್ತಾ ಹೋಗಬೇಕು. ಈ ಥರ ನೀಟಾಗಿ ಪಂಚ್ ಮಾಡಬೇಕು ಎಲ್ಲ ಕಡೆಗೂ. ಅದಾದಮೇಲೆ ನಾನಿವಾಗ ಸಾಸನ್ನ ಯೂಸ್ ಮಾಡ್ತಾಯಿದ್ದೀನಿ. ಇದು ಬಂದು Pizza ಸಾಸು. ಈ ಸಾಸನ್ನ ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಕು ಹಾಕ್ಬಿಟ್ಟು. Pizza ಆರ್ಡರ್ ಬೈ ಮಾಡೋಕ್ಕಿಂತ ಚೆನ್ನಾಗೇ ಬಂದಿತ್ತು. ತುಂಬ ಖುಷಿ ಆಯಿತು, ತುಂಬ ಇಂಪ್ರೆಸ್ ಆಯಿತು. ನಿಜವಾಗ್ಲೂ ಪದೇ ಪದೇ ಮಾಡ್ಕೊಂಡು ತಿನ್ನಬೇಕು ಅಂತ. ತುಂಬ ಈಸಿ ಮೆಥಡಾಗಿ ತುಂಬ ಚೆನ್ನಾಗಿ ಬೇಗ ಆಯಿತು. ಇದಕ್ಕೆ ನಾನಿವಾಗ ಚೀಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಚೀಸ್ ಬಂದು ನಿಮಗೆ ಎಷ್ಟು ಬೇಕೋ ಅಷ್ಟು, ಜಾಸ್ತಿ ಇಷ್ಟಪಡೋರು ಇದಕ್ಕಿಂತ ಜಾಸ್ತಿ ಯೂಸ್ ಮಾಡ್ಬೋದು.
ಸ್ವಲ್ಪ ಸಾಕು ಲಿಮಿಟಾಗಿ ಅಂದರೆ ಸ್ವಲ್ಪ ಇದಾಗಿ, ಮಕ್ಕಳಿಗಂದರೆ ಸ್ವಲ್ಪ ಜಾಸ್ತಿನೇ ಇಷ್ಟ ಆಗುತ್ತೆ. ಇದಕ್ಕೆ ಮೇಲೆ ಡೆಕೋರೇಟ್ ಅರೇಂಜ್ ಮಾಡೋಕ್ಕೆ ನಾನಿವಾಗ ಕ್ಯಾಪ್ಸಿಕಮ್ಮು ಮತ್ತು ಆನಿಯನ್ನು ಹಾಗೆ ಪನ್ನೀರನ್ನ ಯೂಸ್ ಮಾಡ್ತಿದ್ದೀನಿ. ಪನ್ನೀರ್ಗೆ ಏನು ಮಾಡಿದ್ದೀನಿ ಅಂದರೆ, ಪನ್ನೀರ್ ಮನೆಯಲ್ಲೇ ಮಾಡ್ಕೊಂಡಿರೋ ಪನ್ನೀರದು. ಆ ಪನ್ನೀರಿಗೆ ಸ್ವಲ್ಪ ಉಪ್ಪು ಖಾರ ಪುಡಿ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇಲ್ಲಾಂದರೆ ಸಪ್ಪೆ ಬರುತ್ತೆ. ಸ್ವಲ್ಪ ಉಪ್ಪು ಖಾರ ಪುಡಿ ಹಾಕ್ಬಿಟ್ಟು ಮಿಕ್ಸ್ ಮಾಡಬೇಕು. ಹಾಗೆ ನಿಮಗೆ ಇದಕ್ಕೆ ಹೆಚ್ಚಾಗಿ ಬೇಕಂದರೆ ಖಾರನ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಸೋಯಾಬೀನ್ ಚಂಕ್ಸ್ನ ಯೂಸ್ ಮಾಡ್ಬೋದು. ಹಾಗೆ ನಿಮಗೆ ಯಾವ ಥರ ಬೇರೆ ಯಾವ್ದು ಇಷ್ಟನೋ ಅದನ್ನು ನೀವು ಇದಕ್ಕೆ ಆರಾಮಾಗಿ ಆ್ಯಡ್ ಮಾಡ್ಕೋಬೋದು. ಇದಾದಮೇಲೆ ಇವಾಗ ನೋಡಿ, ಎಲ್ಲನೂ ಫಿನಿಶ್ ಆಯಿತು. ಇವಾಗ ಇದಕ್ಕೆ ಸ್ವಲ್ಪ ಆರಿಗೆನೋ ಪೌಡ್ರನ್ನ ಯೂಸ್ ಮಾಡ್ತಾಯಿದ್ದೀನಿ. ಇದಾದಮೇಲೆ ಇದಕ್ಕೆ ಸ್ವಲ್ಪ ಆರಿಗೆನೋ ಪೌಡ್ರನ್ನ ಹಾಕ್ಬಿಟ್ಟು ಅದ್ರ ಮೇಲೆ ನೆಕ್ಸ್ಟ್ ನಿಮಗೆ ಎಕ್ಸ್ಟ್ರಾ ಚೀಸ್ ಬೇಕು ಅಂದರೆ ಇದ್ರ ಮೇಲೆ ಎಕ್ಸ್ಟ್ರಾ ಚೀಸ್ನ ಆ್ಯಡ್ ಮಾಡ್ಬೋದು. ನಿಮಗೆ ಜಾಸ್ತಿ ಬೇಕು ಅಂದರೆ ಎಕ್ಸ್ಟ್ರಾ ಚೀಸನ್ನ ಮೇಲೆ ಕೂಡ ಆ್ಯಡ್ ಮಾಡ್ಬೋದು. ಇಷ್ಟನ್ನು ಮಾಡಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಒಂದು 10 ಮಿನಿಟ್ಸ್ ಈ ಥರ ಬಿಟ್ಬಿಟ್ರೆ, ಲೋ ಫ್ಲೇಮಲ್ಲಿ ಬಿಡಬೇಕು. ಲೋ ಫ್ಲೇಮಲ್ಲಿ ಬಿಟ್ಬಿಟ್ಟು 10 ಮಿನಿಟ್ಸ್ ಬಿಟ್ಟರೆ ಈ ಥರ Pizza ರೆಡಿ.
ಹಾಂ.
Pizza. ಈ Pizza ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡು ನೀವು ಕೂಡ ಟ್ರೈ ಮಾಡಿ. Thank you so much.
ಹಂಗಾರೆ 10 ನಿಮಿಷ.
Bye. ನನ್ನಮ್ಮ.